ಭರವಸೆಯೊಂದಿಗೆ ನಂಬಿಕೆಯ ವೈವಿಧ್ಯ ವಿನ್ಯಾಸದ ಚಿನ್ನ ಬೆಳ್ಳಿಯ ಸಿದ್ಧ ಮತ್ತು ತಯಾರಿಸಿಕೊಡುವ ಆಭರಣದ ಮಳಿಗೆ Unique Jewellery. Unique Gold and Silver Jewellery, Hosangadi.
ಶತಮಾನವನ್ನು ಆಚರಿಸುತ್ತಿರುವ ಮಂಜೇಶ್ವರ ಎಸ್ ಎ ಟಿ ಶಾಲೆಯಲ್ಲಿ ಸ್ವಾತಂತ್ರ್ಯೋತ್ಸವವನ್ನು ಸಡಗರದಿಂದ ಆಚರಿಸಲಾಯಿತು. ಶಾಲಾ ಪ್ರಬಂಧಕರಾದ ಪ್ರಶಾಂತ್ ಹೆಗ್ಡೆಯವರು ಧ್ವಜಾರೋಹಣವನ್ನು ಗೈದರು. ಸ್ವಾತಂತ್ರ್ಯ ಹೋರಾಟಗಾರರ ವೇಷ ತೊಟ್ಟು ಮಕ್ಕಳು ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಶತಮಾನೋತ್ಸವ ಸಮಿತಿ ಅಧ್ಯಕ್ಷರಾದ ಶ್ರೀ ಸುನಿಲ್ ಭಟ್, ಮುಖ್ಯೋಪಾಧ್ಯಾಯಿನಿ Shrimati Surekha M Mallya, higher secondary ವಿಭಾಗದ ಪ್ರಾಂಶುಪಾಲೆ ಶ್ರೀಮತಿ ಸುಮನಾ, ರಕ್ಷಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀ ಅಬ್ದುಲ್ ಬಶೀರ್, ಎಲ್ ಪಿ ಶಾಲೆಯ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಶ್ರೀ ಎಂ ಅಹಮ್ಮದ್ ಸುಹಾದ್ ಮತ್ತು ಹಲವು ಗಣ್ಯರು, ನಿವೃತ್ತ ಅಧ್ಯಾಪಕರು ಉಪಸ್ಥಿತರಿದ್ದರು.
ಬದಲಾಗಿ ಅದೆಷ್ಟೋ ತ್ಯಾಗ ಜೀವಿಗಳ ತ್ಯಾಗದ ಸಂಕೇತವಾಗಿದೆ. ಶತಮಾನೋತ್ಸವವನ್ನು ಆಚರಿಸುತ್ತಿರುವಂತಹ ಈ ಶಾಲೆ ಪ್ರಥಮ ಸ್ವಾತಂತ್ರ್ಯೋತ್ಸವದ ಸವಿಯನ್ನುಂಡಂತಹ ಒಂದು ಅದ್ಭುತವಾಗಿರತಕ್ಕಂತಹ ವಿದ್ಯಾದೇಗುಲವಾಗಿ ಮಂಜೇಶ್ವರದ ಹೃದಯ ಭಾಗದಲ್ಲಿ ತಲೆ ಎತ್ತಿ ನಿಂತಿರುವಂತಹದ್ದು ನಮಗೆಲ್ಲರಿಗೂ ಕೂಡ ಅಭಿನಂದನೀಯ. ಆ ನಿಟ್ಟಿನಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಕೂಡ ಪ್ರೀತಿಪೂರ್ವಕವಂತಹ
ಸ್ವಾತಂತ್ರ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಇವತ್ತಿನ ಧ್ವಜಾರೋಹಣವನ್ನು ಮಾಡಲಿಕ್ಕಿರುವಂತಹ ಶಾಲಾ ಪ್ರಬಂಧಕರಾದಂತಹ ಶ್ರೀ ಪ್ರಶಾಂತ್ ಹೆಗಡೆ ಅವರನ್ನು ಶಾಲಾ ನಾಯಕ.
ತಿಂಗಳುಗಳಲ್ಲಿ ನಮ್ಮ ಶತಮಾನೋತ್ಸವ ಸಂದರ್ಭದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ಇವೆ. ಮೆಡಿಕಲ್ ಕ್ಯಾಂಪ್ ಇದೆ, ಸ್ವಚ್ಛತಾ ಕಾರ್ಯಕ್ರಮ ಇದೆ. ಹಾಗೆ ನಮ್ಮ ಶಾಲೆಗೆ ಒಂದು ಸುಸಜ್ಜಿತವಾದ ಒಂದು ಕಟ್ಟಡವನ್ನು ಕಟ್ಟಬೇಕಂತ ನಾವು ಬಯಸಿದ್ದೇವೆ. ಅದಕ್ಕೆ ಎಲ್ಲ ನೀಲನಕ್ಷೆ ಎಲ್ಲ ಈಗ ನಿಮ್ಮೆಲ್ಲರ ಮುಂದೆ ಒಂದು ಪ್ರಕಟಿಸಿ ಆಗಿದೆ. ತಮ್ಮ ಎಲ್ಲ ಸಹಕಾರವನ್ನು ಇದಕ್ಕೆ ನಾನು ಕೋರ್ತೇನೆ. ಹಾಗೆ ಇಲ್ಲಿ ಸೇರಿದ ಎಲ್ಲ ವಿದ್ಯಾರ್ಥಿಗಳಿಗೆ, ಹಳೆ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಶಿಕ್ಷಕೇತರ ಸಿಬ್ಬಂದಿ ಹಾಗೂ ನಮ್ಮ ರಿಟೈರ್ಡ್ ಆದ ಟೀಚರ್ಗಳು ಇಲ್ಲಿ ಸೇರಿದ್ದಾರೆ, ಅವರೆಲ್ಲರಿಗೂ.
നമ്മുടെ ഈ മഹാരാജ്യത്തിൻ്റെ സ്വാതന്ത്ര്യ ചരിത്രങ്ങളെ പഠിക്കാനുള്ള ഒരു അവസരമാണ് സ്കൂൾ തലം പഠനം. അതുകൊണ്ട് എൻ്റെ വിദ്യ- പ്രിയപ്പെട്ട വിദ്യാർത്ഥികളോട് പറയാനുള്ളത്, നല്ലപോലെ ഈ ചരിത്രങ്ങളൊക്കെ പഠിച്ച് മനസ്സിലാക്കേണ്ടവരാണ്. കാരണം വിദേശ ശക്തികളുടെ കരങ്ങളിൽ ശ്വാസം മുട്ടിക്കഴിഞ്ഞ ഭാരതം സ്വാതന്ത്ര്യത്തിന്റെ അമൃതം നുകർന്ന സുവർണ നിമിഷം.
It stands for courage and sacrifice. The white color, it indicates peace and truthfulness. And the green color indicates fertility. And in between we have Ashoka Chakra, the wheel, which reminds us to uphold the justice and righteousness. In our school, we give all those values which are needed for your future with academic activities. My dear students, you must remember, if you have all these values which are which you study over here, if you take it, you will have a bright future in your future. And we must know that all of us
ಮರು ವರ್ಷ ನಾನು ಜೀವಿಸಿ ಇದ್ದರೆ, ಆಯುಷ್ಯ ನನಗೆ ದೇವರು ಕೊಟ್ಟರೆ ನಾನು ಬಂದು ನೋಡುತ್ತೇನೆ, ನಿಮ್ಮ ಡಿಸಿಪ್ಲಿನ್ ಕಳೆದ ವರ್ಷದ ಹಾಗೆ ಇತ್ತಾ ಅಲ್ಲ ಈ ವರ್ಷ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳಿ. ಅದಕ್ಕೆ ಇಲ್ಲಿ ಎಲ್ಲ ಶಿಕ್ಷಕರನ್ನು ಡಿಸಿಪ್ಲಿನ್ ಒಂದು ಸರಿಯಾಗಲಿಕ್ಕೆ ನಾನು ಕರೆ ಕೊಡ್ತಾ ಇದ್ದೇನೆ. ಇದು ನಿಮ್ಮ ಹತ್ರ ಡಿಮಾಂಡ್ ಮಾಡುವುದಲ್ಲ, ನಿಮ್ಮ ಹತ್ರ ಸವಿನಯವಾಗಿ ಅದನ್ನು ನಾನು ಕೇಳ್ತಾ ಇದ್ದೇನೆ ಅಷ್ಟೇ. ಮತ್ತೊಂದು ಅಂಶ ಇದು, ಇಲ್ಲಿ ಪೇರೆಂಟ್ಸ್ ಮತ್ತು ಟೀಚರ್ಸ್ ಅವರ ಬಾಂಧವ್ಯ ಬಹಳ ಒಳ್ಳೆಯದುಂಟು. ಅದರಿಂದಾಗಿಯೇ ನಿಮ್ಮ ಎಸ್ ಎ ಟಿ ಈಗ ಮಂಜೇಶ್ವರದಲ್ಲೇ ಫಸ್ಟ್ ಆಗಿ ಬರ್ತಾ ಇದೆ. ಇಲ್ಲಿಯ ಮಕ್ಕಳ ಕಲಿಕೆ ಹಾಗೂ ಶಿಕ್ಷಕರ ಜೊತೆಯಾಗಿ ಇಲ್ಲಿಯ ಈ ಆತ್ಮಬಂಧನ ಖಂಡಿತವಾಗಿಯೂ ಒಳ್ಳೆಯ ಫಲವನ್ನು ನೀಡಬಹುದು ಅಂತ ನಾನು ಹೇಳ್ತಾ ಇದ್ದೇನೆ.
ಮುಖ್ಯ ಅತಿಥಿಗಳು ಹೇಳಿದ್ದಾರೆ. ನಮ್ಮ ಶಾಲೆ ಬಗ್ಗೆ ನಾವು ಹೊಗಳಿಕೊಳ್ಳೋದು ದೊಡ್ಡ ವಿಷಯ ಅಲ್ಲ. ಅಂದರೆ ನಮ್ಮ ಶಾಲೆ ಅಂತ ಹೇಳ್ಕೊಂಡ ನಮಗೆ ಯಾವತ್ತೂ ಹೆಮ್ಮೆ ಇರ್ತದೆ, ಅದರ ಬಗ್ಗೆ ನಾವು ಹೇಳಿಕೊಳ್ತೇವೆ. ಆದರೆ ಅತಿಥಿಗಳ ಬಾಯಿಂದಲೂ ಒಳ್ಳೆ ಮಾತನ್ನು ಕೇಳುವಾಗ ನಮಗೂ ತುಂಬ ಸಂತೋಷ ಆಗ್ತದೆ. ಹಾಗೆ ಅದರಲ್ಲೂ ಮುಖ್ಯವಾಗಿ ಶಿಕ್ಷಕರ ಬಗ್ಗೆ ಅವರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.